ಇರೋ ವ್ಯವಸ್ಥೆಯನ್ನು ಸರಿಪಡಿಸ್ಕೊಂಡು ಅದರೊಳಗಡೆ ಇರುವಂಥ ಒಂದು ಸಂಗತಿಗಳನ್ನ ಗಮನದಲ್ಲಿ ಇಟ್ಟುಕೊಂಡು ನಾವು ಮುಂದಕ್ಕೆ ಹೋಗುವಂಥ ಪ್ರಯತ್ನವನ್ನು ಮಾಡಿದ್ರೆ ಅದಕ್ಕೆ ಅಡ್ಡಗಾಲ ಹಾಕುವಂಥ ಒಂದು ಕೆಟ್ಟ ದುಷ್ಟ ಬುದ್ಧಿ ನಿಮಗೆ ಯಾಕೆ ಮಧು ಬಂಗಾರಪ್ಪನವರೇ? ಆರ್ನೂರ ಇಪ್ಪತ್ತೈದು ಮನೆಗಳನ್ನು ಕೊಟ್ಟಿದ್ದೇವೆ, ಆರ್ನೂರ ಐವತ್ತೆರಡು ಮನೆಗಳನ್ನು ಕೊಡಬೇಕು. ಇನ್ನು ಉಳಿದಂಥ ಮನೆಗಳು ಹಂತ ಹಂತವಾಗಿ ಕೊಡಬೇಕಾಗಿರೋಂಥ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಏಳು ವರ್ಷ ಆಗಿದೆ. ಅವ್ರು ಹೇಳ್ಬೋದು ಬಿ ಜೆ ಪಿ ಸರ್ಕಾರ ಇರ್ಲಿಲ್ವಾ ಅಂತೇಳಿ. ಬಿ ಜೆ ಪಿ ಸರ್ಕಾರ ಇದ್ದ ಪರಿಣಾಮನೇ ಸನ್ಮಾನ್ಯ ಈಶ್ವರಪ್ಪನವರು ಬಿ ಜೆ ಪಿ ಸರ್ಕಾರದೊಳಗಡೆ R D P R minister ಆದಂಥ ಸಂದರ್ಭದೊಳಗಡೆನೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಬೇಕಾಗಿರೋಂಥ ಹದಿನಾರು ಕೋಟಿ ಹಣ ಮಂಜೂರು ಮಾಡಿದ್ದು. ನಮಗೆ ಗೊತ್ತಿದೆ ಡೆವಲಪ್ಮೆಂಟ್ ಮಾಡೋಂತ ಹೇಗೆ ಅಂತ ಹೇಳಿ. ಏಳು ವರ್ಷ ಆಗಿದೆ ರೀ, ನಿಮಗೇನು ಅನ್ಸೋದೇ ಇಲ್ಲ ಮಧು ಬಂಗಾರಪ್ಪಂಗೆ. ಎರಡು ವರ್ಷ ಆಯಿತು ಆಶ್ರಯ ಮನೆಗೆ ದುಡ್ಡು ಬೇಕು ದುಡ್ಡು ಬೇಕು ತರೋ ತನಕ ನಾನು ಡೆವಲಪ್ಮೆಂಟ್ ಮಾಡೋ ತನಕ ಆಶ್ರಯ ಮನೆ ಕೊಡೋದಿಲ್ಲ. ಯಾರ ಇಚ್ಛೆ ಕೊಡ್ತೀರಿ ನೀವು ಮಧು ಬಂಗಾರಪ್ಪನವರೇ? ಬಡವರು ಹಣವನ್ನ ಇಪ್ಪತ್ತ ಒಂದು ಕೋಟಿ ಹಣವನ್ನು ಕೊಟ್ಟಿದ್ದಾರೆ ನಮಗೆ ಬಡವರು, ಸಾಲ ಸೂಲ ಮಾಡಿ ಕೊಟ್ಟಿದ್ದಾರೆ, ನೀವು ಭಿಕ್ಷೆ ಕೊಡ್ತಾ ಇಲ್ಲ ಅವರಿಗೆ. ಮಾಂಗಲ್ಯ ಸರ ಅಡ ಇಟ್ಟು ಕೊಟ್ಟಿದ್ದಾರೆ. ಬಂದು ಕಣ್ಣೀರು ಹಾಕ್ತಾರೆ, ಅದಕ್ಕೆ ಪರಿಹಾರ ಹುಡುಕುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ರೆ ಅದಕ್ಕೆ ತಡೆ ಒಡ್ಡುವಂಥ ದುಷ್ಟತನವನ್ನು ತಾವು ಪ್ರದರ್ಶನ ಮಾಡ್ತಿದ್ದೀರಿ. ಇದು ನಿಮ್ಮ ಯೋಗ್ಯತೆಗೆ ಸರಿಯಾದಂಥ ನಡವಳಿಕೆ ಅಲ್ಲ. ಬಂಗಾರಪ್ಪನವ್ರು ಮಾಡಿದ್ರು ಆರಾಧನಾ, ಅಕ್ಷಯ ಎಲ್ಲ ಯೋಜನೆಗಳನ್ನು ತಂದಿದ್ರು. ಆಶ್ರಯ ಅವತ್ತಿನ ದಿನದ ಕನಸೇ ಅದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ನೀವೇನು ಮಾಡ್ತಾ ಇದ್ದೀರ ಅವ್ರ ಮಗ? ಬಹಳ ಇನ್ನೊಂದು ಮಜಾ ಅಂದ್ರೆ ನೂರ ಮೂವತ್ ನೂರ ನಲ್ವತ್ತೆರಡು ಕೋಟಿ ಈಗಾಗಲೇ ಹಣ ಪೇಮೆಂಟ್ ಆಗಿದೆ ಅವರಿಗೆ. ವಂತಿಗೆಗೆ ಸಂಬಂಧಪಟ್ಟಂತ ಹಣ ಇಪ್ಪತ್ತ್ಮೂರು ಕೋಟಿ ಹಣ ನಮ್ಮ ಹತ್ರ ಇರುವಂಥದ್ದು, ಅವ್ರಿಗೆ ಪೇಮೆಂಟ್ ಆಗಿರುವಂಥದ್ದು. ಇಪ್ಪತ್ತ್ಮೂರು ಕೋಟಿ ಹಣ ಬಡವ್ರದ್ದು ಕೊಟ್ಟಿದ್ದೀವಿ ರೀ. ಮಧು ಬಂಗಾರಪ್ಪನವರೇ, ಪುಕ್ಷಟೆ ಕೇಳ್ತಿಲ್ಲ ನಿಮಗೆ. ಒಂದು ಯೋಜನೆಯ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಎಲ್ಲ ಸಂಗತಿಗಳು ಗಮನದಲ್ಲಿ ಇಟ್ಕೊಂಡು ಕೇಳ್ತಾ ಇರೋದು ಬಡವರು. ನಿಮ್ಮ ಅಪ್ಪನ ಮನೆ ಆಸ್ತಿ ಕೇಳ್ತಾ ಇಲ್ಲ ಅವರು. ಹಣ ಕೊಟ್ಟು ನಿಮ್ಮ ಹತ್ರ ಸಹಕಾರ ಕೇಳಿರುವಂಥದ್ದು, ಹಣ ಕೊಟ್ಟು ಇವತ್ತು ನಿಮ್ಮ ಹತ್ರ ಬಂದು ಭಿಕ್ಷೆ ಬೇಡೋ ಸ್ಥಿತಿಗೆ ತಂದು ನಿಲ್ಸಿದ್ದಾರೆ ಅವರನ್ನ ನೀವು.
ಅಭಿವೃದ್ಧಿ ಪಡಿಸ್ಕೊಟ್ಬಿಡಿ. ಯಾಕೆ ಮಾಡಲಿಲ್ಲ? ಹಣ ಕಟ್ಟಿದ್ರು. ಎರಡು ವರ್ಷ ಆಯ್ತಲ್ಲ ಸ್ವಾಮಿ ನೀವು ಬಂದು, ನಾವಿದ್ದಾಗ ವಾಟರ್ ಸಪ್ಲೈಗಾರ ಹದಿನಾರು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿಸಿದ್ದೀವಿ ಬಿಜೆಪಿ ಸರ್ಕಾರ ಇದ್ದಾಗ. ಈ ಸ್ಥಿತಿಲಿ ನಾವು ಮನೆ ಕೊಡೋಕ್ಕೆ ನನಗೆ ಬೇಸರ ಇದೆ, ನಂಗೆ ನೋವಿದೆ. ಏನು ನೋವಿದೆ? ಮಣ್ಣು ಮೊನ್ನೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮೆಸ್ಕಾಮಿಗೆ ಹಣ ಕಟ್ಟಿದೆ ಕಾರ್ಪೊರೇಷನ್ ರೀ. ವಿದ್ಯುತ್ ಕೊರತೆ ಇಲ್ಲ, ವಿದ್ಯುತ್ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿರೋದು ಅವರು. ಅದಕ್ಕೋಸ್ಕರ ಹಣ ಕಟ್ಟಿರೋದು ನಾವು ಮೆಸ್ಕಾಮಿಗೆ ಮೇಂಟೈನ್ ಗಮನಿಸಿ ಕೊಡಬೇಕು ಅವರು, ಆ ಕಾರಣಕ್ಕೋಸ್ಕರ. ಒಳಗಡೆ ಆಗ್ಬೇಕಾದ್ರೆ ಅಭಿವೃದ್ಧಿ ಕೆಲಸ ಕಾರ್ಯಕ್ಕೆ ಈಗಾಗಲೇ ಹಣವನ್ನು ಇಟ್ಟಿದೆ. ನೀವೇನು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ನಾಲ್ಕಣೆ ಕೂಡ ಅವಶ್ಯಕತೆ ಇಲ್ಲ, ನಿಮಗೆ ಯೋಗ್ಯತೆನೇ ಇಲ್ಲ ಬಿಡಿ. ಕೊಟ್ಟಿರೋ ಹಣಕ್ಕೆ ಗೌರವಯುತವಾಗಿ ಅವ್ರಿಗೆ ಮನೆ ಕೀ ಕೊಡಿ ಅಂತ ಕೇಳಿದ್ರೆ ಅವ್ರನ್ನ ಭಿಕ್ಷುಕರನ್ನಾಗಿ ಮಾಡ್ತಾ ಇದ್ದೀರಿ ನೀವು ಮಧು ಬಂಗಾರಪ್ಪನವರೇ. ನಿಮ್ಮ ಪಿತ್ತವನ್ನು ನೆತ್ತಿಗೆ ಪಿತ್ತ ಇಳಿಸೋಕ್ಕೆ ಬಡವರಿದ್ದಾರೆ, ಬರ್ತಾರೆ, ಹುಷಾರ್ ಅಂತ ಎಚ್ಚರಿಕೆ ಕೊಡೋಂಥ ಸ್ಥಿತಿ ತಾವು ನಿರ್ಮಾಣ ಮಾಡ್ತಾ ಇದ್ದೀರಿ ಇವತ್ತು. ಪುಕ್ಷಟೆ ಕೊಡ್ತಿಲ್ಲ ನೀವು, ಬಡವ್ರ ಜೊತೆ ಹುಡುಗಾಟ ಮಾಡ್ತಾ ಇದ್ದೀರಿ ನೀವು. ಹಿಂದೆ ಗೋಪ್ಶೆಟ್ಟಿ ಕೊಪ್ಪದ ಹಣ, ಗೋಪ್ಶೆಟ್ಟಿ ಕೊಪ್ಪಕ್ಕೂ ಅರ್ಜಿ ಕರೆದಿದ್ದೆ ನಾವು, ಅದ್ರದ್ದು ಸುಮಾರು ಹತ್ತತ್ರ ಇಪ್ಪತ್ತೈದು ಮೂವತ್ತು ಕೋಟಿ ಹಣ ಬಂದಿದೆ, ಅದು ಬ್ಯಾಂಕಲ್ಲಿ ಇಟ್ಟಿದೆ. ನೀವೇ ಯೋಜನೆ ಮಾಡಿ ತಯಾರು ಮಾಡಿ ಕಳಿಸಿದ್ರಲ್ಲ, ಕನ್ಸ್ಟ್ರಕ್ಷನ್ ಶುರು ಆಗಿದೆಯಾ ಅದು? ಯಾವ ಜಾಗದಲ್ಲಿ ಆಗ್ಬೇಕಿತ್ತು ಆ ಜಾಗದಲ್ಲಿ ಆಗ್ತಾ ಇದೆಯಾ? ಗೋವಿಂದಾಪುರದಲ್ಲಿ ಮತ್ತೆ ಆರುನೂರು ಮನೆ ಅಡಿಷನ್ ಕಟ್ಟಿ ಅಂತ ಹೇಳಿದಿರಿ. ಗೋಪಶೆಟ್ಟಿ ಕೊಪ್ಪದಲ್ಲಿ ಯಾರಿಗೆ ಟೆಂಡರ್ ಆಗಿದೆ ಅವನಿಗೆ ಗೋಪಶೆಟ್ಟಿ ಕೊಪ್ಪದೊಳಗಡೆ ಟೆಂಡರ್ ಆಗಿದ್ದು ಆರ್ನೂರು ಮನೆನ ನೀವು ಗೋವಿಂದಾಪುರದಲ್ಲೇ ಕಟ್ಟು ಅಂತ ಹೇಳ್ತೀರಿ. ಕಟ್ರಿ ಬಡವರ ಪರವಾಗಿ ಎಲ್ಲರೂ, ಒಂದು ರೀತಿ ನೀತಿ ಇದೆ ತಾನೇ. ಅಲ್ಲಿ ವ್ಯವಸ್ಥೆ ಗಾಡಿಗೆ ತೂರ್ದಂಗೆ ಆಯ್ತು ತಾನೇ ನೀವು. ಯಾವುದೋ ಮಧ್ಯೆ ರಸ್ತೆ ಬಂತು ಅನ್ನೋ ಕಾರಣಕ್ಕೋಸ್ಕರ ಅರ್ಜೆಂಟ್ ಇತ್ತ ನಿಮಗೆ ಅಲ್ಲಿ? ಇಲ್ಲಿ ಜಾಗ ಉಳಿದಿದ್ದ ಜಾಗ ಇಲ್ವಾ ಇಲ್ಲಿ? ಇಲ್ಲ, ಕಟ್ಟಲಿಲ್ಲ. ಇಡೀ ಸಿಸ್ಟಮನ್ನು ಕೊಲಾಪ್ಸ್ ಮಾಡುವಂಥ ವ್ಯವಸ್ಥೆ, ಷಡ್ಯಂತ್ರ ನಿಮ್ಮದು.
ನೋಡಿ, ಯಾವತ್ತು ಹೇಗೆ ಮಾಡ್ತಾರೆ ಅವರು ಅಂದರೆ, ನಾನು ಅದನ್ನು ಅಧಿಕಾರಿಗಳ ಹತ್ರ ಕೇಳಿದ್ದೇನೆ. ನಾನು ಯಾವುದೇ ಕಾರ್ಯಕ್ರಮ ಅವ್ರ ಟೈಮ್ ಕೊಟ್ಬಿಡ್ತಾರೆ. ಇಲ್ಲೊಬ್ರು ಲೋಕಸಭಾ ಸದಸ್ಯರಿದ್ದಾರೆ, ರಾಘವೇಂದ್ರ ಅವರು. ಪ್ರೋಟೋಕಾಲ್ ಬರೋದಾದರೆ ನೀವು ಯೋಚನೆ ಮಾಡಬೇಕಾಗಿರೋದು, ಲೋಕಸಭಾ ಸದಸ್ಯರಿದ್ದಾರೆ, ಶಾಸಕರುಗಳಿದ್ದಾರೆ, ವಿಧಾನ ಪರಿಷತ್ತಿನ ಶಾಸಕರುಗಳಿದ್ದಾರೆ. ಅವ್ರ ಟೈಮ್ ಬೇಡವಾ ನಿಮಗೆ? ನಿಮ್ಮ ಟೈಮ್ ಕೊಟ್ಟ ತಕ್ಷಣ ಅದಕ್ಕೆ ನಿಮ್ಗೆ ಸೆಟ್ ಮಾಡ್ಕೋಬೇಕಾ? ನಾವು ಮಾಡ್ಕೊಳ್ಳೋಣ, ಒಂದು ಕನ್ಸಲ್ಟೇಷನ್ ಮಾಡಬೇಕಲ್ಲ ನೀವು. ನಿಮಗೆ ಮಾತ್ರ ನಮಗೆ ಬುದ್ಧಿ ಹೇಳೋಕ್ಕಾಗತ್ತೆ, ನಿಮಗೆ ಬುದ್ಧಿ ಕಲಿಬೇಕು ಅಂತ ಜ್ಞಾನ ಇಲ್ಲ ನಿಮಗೆ. ಹಾಗಾದರೆ ಯಾರಿಗಾರು ಒಬ್ರಿಗಾರು ಒಬ್ರು ಶಾಸಕರಿಗೆ ಇದೇ ದಿವಸ ಮಾಡೋಣ ಅಂತ ಕೇಳಿದರೆ ಯಾವ್ದಾರ ಕಾರ್ಯಕ್ರಮದ ಬಗ್ಗೆ ನೀವು? ನಿಮಗೇನೂ ಇಲ್ಲ. ನೀವು ಅಲ್ಲಿಂದ ಬಂದ ತಕ್ಷಣ ಇಲ್ಲೆಲ್ಲ ಕಾರ್ಯಕ್ರಮ ಮಾಡಬೇಕು, ನೀವು ಹೇಳಿದ ತಕ್ಷಣ ನಾವೆಲ್ಲ ಬಂದು ಕೂತ್ಕೊಂಡ್ಬಿಡ್ಬೇಕಲ್ಲಿ.